ಕಥೆಯ ಶೀರ್ಷಿಕೆ ನೆರಳಿನಲ್ಲಿ ಕಂಡ ಮುಖ. ಬರೆದವರು ಗೀತಾ ಕುಂದಾಪುರ. ಪ್ರಸ್ತುತಪಡಿಸುವವರು ವಿದ್ಯಾರಾವ್. ಬೆಳಗ್ಗೆ ನನಗೆ ಉಪ್ಪಿಟ್ಟೋ ಅವಲಕ್ಕಿನೇ ಮಾಡಲಿಕ್ಕಾಗೋದು, ತಿನ್ಲಿಕ್ಕೇನು ಕಷ್ಟ ನಿಮಗೆ? ನನಗೂ ಫ್ಯಾಕ್ಟ್ರಿಗೆ ಹೋಗಬೇಕು ಗೊತ್ತು ತಾನೇ? ಮನೆಯಲ್ಲಿ ಕೂತ್ಕೊಳ್ಳೋರಿಗೆ ನನ್ನ ಕಷ್ಟ ಎಲ್ಲಿ ಅರ್ಥವಾಗುತ್ತೆ? ಹೆಂಡತಿ ರಾಧಿಕಾಳ ಸ್ವರ ಕಿವಿಗಪ್ಪಳಿಸಿತು. ಅದೆಲ್ಲ ತಿಂದರೆ ಹೊಟ್ಟೆಲಿ ಏಕೋ ಸಂಕಟ. ದೋಸೆ ಮಾಡಲಿಕ್ಕೆ ಏನು ಕಷ್ಟ ನಿಂಗೆ? ಎರಡೇ ಎರಡು ದೋಸೆ ಸಾಕು ನನಗೆ. ಪಪ್ಪನ ಸ್ವರವೂ ಏರಿತ್ತು. ಸ್ನಾನಕ್ಕೆ ಹೋಗುವಾಗ ಮನೆ ತಣ್ಣಗಿತ್ತು. ಸ್ನಾನ ಮಾಡಿ 10 ನಿಮಿಷದಲ್ಲಿ ಹೊರಬರುವಷ್ಟರಲ್ಲಿ ಮಾವ ಸೊಸೆಯ ಜಗಳ ತಾರಕಕ್ಕೇರಿತ್ತು. ಕೂಗಾಡಿ ಸಿಟ್ಟಾದ ಪಪ್ಪ ಉಪ್ಪಿಟ್ಟಿನ ತಟ್ಟೆಯನ್ನು ಗೋಡೆಗೆ ಎಸೆದರು. ರಾಧಿಕಾ ಅಳುತ್ತಾ ದಡಲ್ಲನೆ ಬೆಡ್ರೂಮ್ ಬಾಗಿಲನ್ನು ಹಾಕಿಕೊಂಡ್ಳು. ಈಗ ಯಾರನ್ನ ಸಮಾಧಾನಪಡಿಸೋದು? ಗಂಟೆ ಆಗಲೇ 10 ಆಗ್ತಾ ಬಂದಿತ್ತು. ಸ್ವಂತ ಫ್ಯಾಕ್ಟ್ರಿ ಏನೋ ಹೌದು, ಆದರೆ ಒತ್ತಡ ಜಾಸ್ತಿ. ಮನೆಯಲ್ಲೂ ದಿನ ಬೆಳಗಾದರೆ ಜಗಳ. ಸೋಫಾದಲ್ಲಿ ಪಪ್ಪ ಏನೂ ಆಗಿಲ್ಲವೆಂಬಂತೆ ಪೇಪರ್ ಕೈನಲ್ಲಿ ಹಿಡಿದುಕೊಂಡು ಕುಳಿತಿದ್ರು. ದೃಷ್ಟಿ ಮಾತ್ರ ಶೂನ್ಯದತ್ತ ಇತ್ತು. ಪಾಪ ಎನ್ನಿಸಿತು. ಇತ್ತೀಚೆಗೆ ಪಪ್ಪ ಇಳಿದು ಹೋಗಿದ್ದಾರೆ. ಶೇವ್ ಮಾಡಿಕೊಳ್ಳೋದೂ ಇಲ್ಲ, ದಿನ ಸ್ನಾನ ಮಾಡ್ತಾರೋ ಇಲ್ವೋ ಅನ್ನುವ ಅನುಮಾನ ಕೂಡ. ಆದರೂ ತಮ್ಮ ಪಾಡಿಗೆ ತಾವಿರುವ ತಂದೆ ರಾಧಿಕಾಳನ್ನು ನೋಡಿದ ತಕ್ಷಣ ಹಠ ಹಿಡಿಯಲು ಶುರು ಮಾಡ್ತಾರೆ. ರಾಧಿಕಾಳು ತಂದೆಯನ್ನು ಅರ್ಥ ಮಾಡಿಕೊಳ್ಳದೆ ದ್ವೇಷ ಸಾಧಿಸುತ್ತಿದ್ದಾಳೆ. ಫೋನ್ ಮಾಡಿ ಹೋಟೆಲ್ನಿಂದ ಇಡ್ಲಿ ವಡೆಯನ್ನು ಪಪ್ಪನಿಗೆ ತರಿಸಿಕೊಟ್ಟೆ. ಕಾರ್ ಸ್ಟಾರ್ಟ್ ಮಾಡಿ ನಾನೊಬ್ಬನೇ ಫ್ಯಾಕ್ಟ್ರಿಗೆ ಹೊರಟೆ. ನಿಜವಾಗಿ ನೋಡಿದರೆ ತಂದೆ ಹೆಂಡತಿಯ ಜಗಳದಲ್ಲಿ ಬಡವಾದದ್ದು ನಾನೇ. ನಮ್ಮ ಮೈಲ್ಡ್ ಸ್ಟೀಲ್ ಫ್ಯಾಬ್ರಿಕೇಷನ್ ಫ್ಯಾಕ್ಟ್ರಿಯಲ್ಲಿ ಆರ್ಡರ್ಗಳಿಗೆ ಕೊರತೆ ಇರಲಿಲ್ಲ. ಆದರೆ ಆರ್ಡರ್ ಪೂರೈಸಲು ಕೆಲಸ ಮಾಡುವ ಹುಡುಗರಿಲ್ಲದೆ ಪೇಚಾಡುವಂತಾಗುತ್ತಿತ್ತು. ರಾಧಿಕಾ ಮಾನವ ಸಂಪನ್ಮೂಲ ವಿಭಾಗವನ್ನು ನೋಡಿಕೊಳ್ಳುತ್ತಿದ್ದು, ಕೆಲಸದವರ ಯಾವುದೇ ತೊಂದರೆ ಇದ್ದರೂ ಲೀಲಾಜಾಲವಾಗಿ ನಿಭಾಯಿಸುತ್ತಿದ್ದಳು. ಇಷ್ಟು ಚುರುಕು ಹುಡುಗಿಗೆ ಮಾವನನ್ನೇಕೆ ಸಂಭಾಳಿಸಲಾಗುತ್ತಿಲ್ಲ? ಸ್ವಲ್ಪ ಹೊತ್ತಿಗೆ ಕೆಲಸದ ಭರಾಟೆಯಲ್ಲಿ ಎಲ್ಲವೂ ಮರೆತು ಹೋಯಿತು. ಹೊಟ್ಟೆ ಚುರುಗುಟ್ಟಿದಾಗ ಸಮಯ ನೋಡಿದರೆ ಆಗಲೇ 2:30. ಮನೆಯತ್ತ ಹೊರಟೆ. ಕಾರು ಮನೆಯ ಹತ್ತಿರ ಬರುತ್ತಿದ್ದಂತೆ ತಂದೆ ಮತ್ತು ಹೆಂಡತಿಯ ಸ್ವರ ಕಿವಿಗಪ್ಪಳಿಸಿತು. ಇಬ್ಬರ ಜಗಳ ಇತ್ತೀಚೆಗೆ ಸಾಮಾನ್ಯವಾಗಿ ಬಿಟ್ಟಿದೆ. ಯಾರಿಗೆ ಬುದ್ಧಿ ಹೇಳುವುದು? ಪಪ್ಪನಿಗೆ ಯಾವುದಾದರೂ ಕೆಲಸದಲ್ಲಿ ತೊಡಗಿಕೊಳ್ಳುವಂತೆ ಮಾಡಬೇಕು. ಹಾಗೆ ನೋಡಿದರೆ ಪಪ್ಪನ ವಯಸ್ಸಿನ್ನೂ 60, ಗಟ್ಟಿಮುಟ್ಟಾಗಿದ್ದಾರೆ. ಅಮ್ಮ ತೀರಿಕೊಂಡಾಗಿನಿಂದ ಹೀಗಾಡುತ್ತಿದ್ದಾರೆ. ರಾಧಿಕಾಳಿಗೂ ಮಕ್ಕಳಾಗಿದ್ದರೆ ಸ್ವಲ್ಪ ಸಮಾಧಾನ ಕಲಿಯುತ್ತಿದ್ದಳೋ ಏನೋ. ಮದುವೆಯಾಗಿ 4 ವರ್ಷವಾದರೂ ಇನ್ನೂ ಮಕ್ಕಳಾಗಿಲ್ಲ.
ಮನೆಯೊಳಗೆ ಕಾಲಿಡುತ್ತಿದ್ದಂತೆ ರೌದ್ರಾವತಾರ ತಾಳಿದ ತಂದೆಯ ಕೈಯಲ್ಲಿ ಎಸೆಯಲು ಹೊರಟ ಫ್ಲವರ್ ವೇಸ್. ಪಪ್ಪ, ನಿಮ್ಮ ವಯಸ್ಸನ್ನಾದರೂ ನೆನೆಸಿಕೊಂಡು ಸುಮ್ಮನಿರಿ, ಮನೆಯ ವಸ್ತುಗಳನ್ನೆಲ್ಲ ಹೀಗ್ಯಾಕೆ ಎಸೆಯುತ್ತಿದ್ದೀರಿ ಎಂದಾಗ ಕರಣ್, ನಿನ್ನ ಮುದ್ದಿನ ಹೆಂಡತಿಯನ್ನು ಕೇಳು, ಅವಳು ಯಾಕೆ ನನ್ನ ಬಟ್ಟೆ ಒಗೆಯೋಲ್ಲ, ನನ್ನ ಬಟ್ಟೆಯನ್ನೆಲ್ಲ ಎಸೆದಿದ್ದಾಳೆ ನೋಡು ಎಂದರು. ನೋಡಿದರೆ ಡಸ್ಟ್ಬಿನ್ ಪಕ್ಕದಲ್ಲಿ ಪಪ್ಪನ ಬಟ್ಟೆಗಳು ಬಿದ್ದಿದ್ದವು. ರಾಧಿಕಾಳ ಮೇಲೆ ಸಿಟ್ಟು ಬಂತು. ಅಲ್ವೇ, ಪಪ್ಪನ ಬಟ್ಟೆಯನ್ನೇಕೆ ಹೀಗೆ ಎಸೆದೆ ಕಿರುಚಿದೆ. ನೋಡಿ, ಇವತ್ತು ಕೆಲಸದೋಳು ಬಂದಿಲ್ಲ, ಬೆಳಗ್ಗೆ ನಮ್ಮ ಬಟ್ಟೆನ ವಾಷಿಂಗ್ ಮೆಷಿನ್ಗೆ ಹಾಕಿದೆ, ನನ್ನ ಬಟ್ಟೆನ ಹಾಕು ಅಂತ ಒತ್ತಾಯ ಮಾಡಿದರು ನಿಮ್ಮಪ್ಪ. ನಮ್ಮ ಬಟ್ಟೆ ಒಗೆದ ನಂತರ ಒಗಿತೀನಿ ಅಂದರೆ ಕೇಳಲಿಲ್ಲ. ತಮ್ಮ ಶರ್ಟು, ಬನಿಯನ್ನು, ನಿಕ್ಕರು ಎಲ್ಲವನ್ನೂ ನಮ್ಮ ಬಟ್ಟೆ ಜೊತೆಗೆ ಹಾಕಿದರು. ನಂಗೆ ಯಾಕೋ ಸರಿ ಬರಲಿಲ್ಲ, ನನಗೂ ಸಿಟ್ಟು ಬಂತು, ಅವರ ಬಟ್ಟೆನ ಎಸೆದೆ ಎಂದಳು ರಾಧಿಕಾ ಕೂಲಾಗಿ. ಅಲ್ಲ ಕಣೋ, ನಿಮ್ಮ ಬಟ್ಟೆ ಜೊತೆ ನನ್ನ ಬಟ್ಟೆನೂ ಒಗೆದ್ರೆ ಏನಾಗುತ್ತೆ? ನಾನು ಈ ಮನೆಗೆ ಸಂಬಂಧಪಟ್ಟವನಲ್ವಾ, ನನ್ನನ್ನು ಯಾಕೆ ಬೇರೆಯಾಗಿಡ್ತೀರಿ ಪಪ್ಪನೆಂದರು.
ಪಪ್ಪ ಸಣ್ಣ ಪುಟ್ಟ ವಿಷಯಕ್ಕೆ ರಗಳೆ ಮಾಡುವುದನ್ನು ಕಂಡು ಸಿಟ್ಟು ಬಂದಿತು.
ಪಪ್ಪ, ಮನೆ ಕೆಲಸನ ರಾಧಿಕಾಳಿಗೆ ಬಿಟ್ಟು ಬಿಡಿ. ರಾಧಿಕಾಗೆ ಮನೆ, ಫ್ಯಾಕ್ಟ್ರಿ ಎರಡೂ ಮ್ಯಾನೇಜ್ ಮಾಡುವುದು ಗೊತ್ತು. ಸುಮ್ಮನೆ ನಿಮ್ಮ ಪಾಡಿಗೆ ನೀವು ರಿಟೈರ್ಡ್ ಲೈಫ್ ಎಂಜಾಯ್ ಮಾಡಿ. ಗಂಡ ತನ್ನ ವಹಿಸಿಕೊಂಡು ಮಾತನಾಡಿದ್ದನ್ನು ಕಂಡು ರಾಧಿಕಾಳಿಗೆ ಧೈರ್ಯ ಬಂತು. ಮಾವನತ್ತ ತಿರುಗಿ ದನಿಯೇರಿಸಿ, ನಾವೇನು ಈ ಮನೆಯಲ್ಲಿ ಕೆಲಸದವರೇ? ನಿಮ್ಮ ಆಡಳಿತ ಇನ್ನೂ ನಡೆಯೋಲ್ಲ. ಇವರೊಡನೆ ಈ ಮನೆಯಲ್ಲಿ ನನಗೆ ಇರಲು ಆಗಲ್ಲ. ಎಲ್ಲರಿಗೂ ಪೀಸ್ ಆಫ್ ಮೈಂಡ್ ಬೇಕಂದರೆ ಇವರನ್ನು ಮೊದಲು ವೃದ್ಧಾಶ್ರಮಕ್ಕೆ ಸೇರಿಸಿ. ರಾಧಿಕಾಳ ಮಾತಿಗೆ ಕ್ಷಣಕಾಲ ಬೆಚ್ಚಿಬಿದ್ದರೂ ಪ್ರಾಕ್ಟಿಕಲ್ ಆಗಿ ಮಾತನಾಡುತ್ತಿದ್ದಾಳೆ ಎನಿಸಿತು. ಹೌದು ಪಪ್ಪ, ರಾಧಿಕಾ ಹೇಳೋದ್ರಲ್ಲೂ ಸತ್ಯವಿದೆ. ಈಗೀಗ ವೃದ್ಧಾಶ್ರಮ 5 ಸ್ಟಾರ್ ಹೋಟೆಲ್ನಂತಿರುತ್ತದೆ. ನಿಮಗೂ ನಿಮ್ಮ ವಯಸ್ಸಿನವರ ಕಂಪೆನಿ ಸಿಗುತ್ತದೆ. ಇಲ್ಲಿಂದ ಒಂದಿಪ್ಪತ್ತು ಕಿಲೋಮೀಟರ್ ದೂರದಲ್ಲಿ ಅವನಿ ಅನ್ನೋ ಆಶ್ರಮವಿದೆ ಎಂದೆ. ಸಿಡಿದೆದ್ದ ಪಪ್ಪ, ಏನಂದೇ, ನನ್ನನ್ನು ಆಶ್ರಮಕ್ಕೆ ಸೇರಿಸ್ತೀಯಾ? ಇದು ನನ್ನ ಮನೆ, ನನ್ನಿಷ್ಟದಂತೆ ನಡಿಬೇಕು. ನಾನು ಹೇಳಿದಂತೆ ಕೇಳುವವರು ನನ್ನ ಮನೆಯಲ್ಲಿ ಇರಬಹುದು, ಇಲ್ದಿದ್ರೆ ಹೊರಟು ಹೋಗ್ಬೋದು. ಸ್ವಲ್ಪ ಹೊತ್ತು ಬಿಟ್ಟು, ಸ್ವಂತ ಮಗನಾಗಿದ್ದರೆ ಹೀಗೆ ಮಾತಾಡ್ತಿದ್ಯಾ? ತಂದೆ ಒಂದೇ ಮಾತಿನಲ್ಲಿ 30 ವರ್ಷಗಳ ತಮ್ಮ ಸಂಬಂಧ ಮುರಿದು ಬಿಟ್ಟರು. ಎಂತಹ ಶಕ್ತ ಸಂಬಂಧವಾದರೂ ಕಡಿಯಲು ಯಾವ ಕೊಡಲಿಯೂ ಬೇಕಾಗಿಲ್ಲ, ಕೆಲವೇ ಶಬ್ದಗಳು ಸಾಕು. ಬಹಳ ಬೇಜಾರಾಯಿತು. ಅಮ್ಮ ತೀರಿ ಹೋಗುತ್ತಿದ್ದಂತೆ ಮನೆ ಎಷ್ಟೊಂದು ಬದಲಾಯಿತು. ಇಲ್ಲಿ ತಪ್ಪು ಯಾರದ್ದು? ನನ್ನ ಮತ್ತು ರಾಧಿಕಾಳದ್ದೇ? ನಮ್ಮದೇ ದುನಿಯಾದಲ್ಲಿದ್ದ ನಮಗೆ ತಂದೆಯ ಒಂಟಿತನ ಅರಿಯದೇ ಹೋಯಿತೇ? ಅಥವಾ ಒಂಟಿತನ ಸಹಿಸದೆ ನಮ್ಮಿಬ್ಬರ ಜೋಡಿ ನೋಡಿ ಹೊಟ್ಟೆ ಕಿಚ್ಚಿನಿಂದ ತೊಂದರೆ ಕೊಡುತ್ತಿದ್ದಾರೆಯೇ ಪಪ್ಪ? ಏನೇ ಇರಲಿ, ನಾನು ಮತ್ತೊಮ್ಮೆ ಅನಾಥನಾದೆ.
ಆ ದಿನ ನೆನಪಾಯಿತು. ನಾನು ಗಿರಿಧರ ಭೋಸ್ಲೆ ಮತ್ತು ಆಶಾರ ಮಗನಲ್ಲ ಎಂದು ಮೊದಲ ಬಾರಿಗೆ ತಿಳಿದ ದಿನ. 7ನೇ ಕ್ಲಾಸಿನಲ್ಲಿ ಫೇಲ್ ಎನ್ನುವ ರಿಸಲ್ಟ್ ಬಂದ ದಿನ. ಅಳುತ್ತಾ ನನ್ನ ಕೋಣೆಯಲ್ಲಿ ಕುಳಿತಿದ್ದೆ. ಹೊರಗಿನಿಂದ ತಂದೆಯ ಮಾತು ಕೇಳಿಸಿತು. ನೋಡು, ನಿನ್ನ ಮಗ ಫೇಲಾಗಿದ್ದಾನೆ. ನನ್ನ ಮಗನಾಗಿದ್ದರೆ ಫಸ್ಟ್ ರ್ಯಾಂಕ್ ಬರುತ್ತಿದ್ದ. ನಾನಂತೂ ಎಲ್ಲ ಕ್ಲಾಸ್ನಲ್ಲೂ ಫಸ್ಟ್ ಬರ್ತಿದ್ದೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಓದಿ ಬೆಂಗಳೂರಿನಲ್ಲಿ ಫ್ಯಾಕ್ಟ್ರಿ ಇಟ್ಟೆ. ಸಮಾಜದಲ್ಲಿ ನನಗೆ ಹೆಸರಿದೆ. ಈಗ ಇಂತಹ ದಡ್ಡ ಮಗನನ್ನು ಕಟ್ಟಿಕೊಂಡು ಏನು ಮಾಡೋದು ಎಂದಾಗ ತಾಯಿಯೂ ಸುಮ್ಮನಾಗಲಿಲ್ಲ. ನನ್ನನ್ಯಾಕೆ ದೂರುತ್ತಿದ್ದೀರಿ? ಅವನೇನು ನಾನು ಹೆತ್ತ ಮಗನೇ ಎಂದರು. ಇಷ್ಟು ದಿನ ಪಪ್ಪ ಅಮ್ಮನ ಪ್ರೀತಿಯಲ್ಲಿ ಮಿಂದೆದ್ದ ನನಗೆ ಸಿಡಿಲು ಬಡಿದಂತಾಯಿತು. ಇವರೇನು ಹೇಳುತ್ತಿದ್ದಾರೆ? ನಾನು ಫೇಲಾದ ಸಿಟ್ಟಿಗೆ ಈ ತರಹ ಮಾತನಾಡುತ್ತಿದ್ದಾರೆ ಎಂದುಕೊಂಡು ನನಗೆ ನಾನೇ ಸಮಾಧಾನ ಪಟ್ಟೆ. ಸ್ವಲ್ಪ ಹೊತ್ತು ಬಿಟ್ಟು ಅಪರೂಪಕ್ಕೆ ಊರಿನಿಂದ ಬರುವ ಅಜ್ಜ ಅಜ್ಜಿ ತನ್ನನ್ನು ದೂರವೇ ಇಡುತ್ತಿದ್ದುದು, ನಾನು ಬೇಜಾರು ಪಟ್ಟುಕೊಳ್ಳುತ್ತಿದ್ದುದು ನೆನಪಾಯಿತು. ಸತ್ಯದ ಅನ್ವೇಷಣೆಗೆ ಮನ ತೊಡಗುತ್ತಿದ್ದಂತೆ ಕೈಕಾಲು ನಡುಗಿತು. ನನ್ನ ಜೀವನದ ಸತ್ಯ ತಿಳಿದುಕೊಳ್ಳುವ ಹಕ್ಕು ನನಗಿದೆ ಎನಿಸಿ ಧೈರ್ಯದಿಂದ ಕೇಳಿಯೇ ಬಿಟ್ಟೆ. ಅಮ್ಮ ಏನೇನೋ ಸಬೂಬು ಹೇಳಿ ತಪ್ಪಿಸಿಕೊಳ್ಳಲು ನೋಡಿದಾಗ ಪಪ್ಪ, ಹೇಗೂ ಕರ್ಣನಿಗೆ 13 ವರ್ಷವಾಗಿದೆ, ಸತ್ಯ ಗೊತ್ತಾಗಲಿ ಬಿಡು ಎನ್ನುತ್ತಾ ಪಕ್ಕದಲ್ಲಿ ಕೂರಿಸಿಕೊಂಡು ಡಾಕ್ಟರ್ ಅಮ್ಮನಿಗೆ ಮಕ್ಕಳಾಗುವುದಿಲ್ಲ ಎಂದಿದ್ದು, ಅನಾಥಾಶ್ರಮದಿಂದ 2 ವರ್ಷದ ಮಗುವನ್ನು ದತ್ತು ತೆಗೆದುಕೊಂಡಿದ್ದು, ಕರಣ್ ಎಂದು ಹೆಸರಿಟ್ಟಿದ್ದು ಎನ್ನುತ್ತಾ ನನ್ನ ಜೀವನದ ಪುಸ್ತಕವನ್ನು ನನ್ನೆದುರು ತೆರೆದಿಟ್ಟರು. ಕೇಳುತ್ತಾ ಕೇಳುತ್ತಾ ಎಲ್ಲ ತರಹದ ಭಾವನೆಗಳಲ್ಲಿ ಮುಳುಗಿ ಎದ್ದೆ. ಶಾಲೆಯ ಪರೀಕ್ಷೆಗಳಿಗಿಂತ ಜೀವನದ ಪರೀಕ್ಷೆಯೇ ದೊಡ್ಡದು ಎನಿಸಿತು. ಅನಾಥ ಪ್ರಜ್ಞೆ ಕಾಡಿತು. ಶೂಲೇಸು ಹಾಕಲು ಒದ್ದಾಡುತ್ತಿದ್ದ ನಾನು ಪಕ್ಕನೆ ಒಂಟಿಯಾಗಿ ಮರುಭೂಮಿಯಲ್ಲಿ ಓಡುತ್ತಿದ್ದೇನೆ ಎನಿಸಿತು. ಏನೆಲ್ಲ ಆಲೋಚನೆಗಳು ಹಾದು ಹೋದರೂ ಕೊನೆಗೆ ಅನಾಥಾಶ್ರಮದಲ್ಲೋ ಮತ್ತೆಲ್ಲೋ ಇರಬೇಕಾಗಿದ್ದ ನನಗೆ ತಂದೆ ತಾಯಿಯ ಪ್ರೀತಿ ನೆರಳು ಸಿಗುವಂತೆ ಮಾಡಿದವರ ಮೇಲೆ ಪ್ರೀತಿ ಉಕ್ಕಿ ಬಂತು. ತಂದೆ ಹಾಗೂ ತಾಯಿಯನ್ನು ತಬ್ಬಿಕೊಂಡು ಬಿಟ್ಟೆ. ನಾನು ಕಷ್ಟಪಟ್ಟು PUC ಮುಗಿಸಿದಾಗ ದುಡ್ಡು ಕೊಟ್ಟು ನಗರದ ಪ್ರತಿಷ್ಠಿತ ಎಂಜಿನಿಯರಿಂಗ್ ಕಾಲೇಜಿಗೆ ಸೇರಿಸಿದರು. ಆದರೆ ಎಂಜಿನಿಯರಿಂಗ್ ಅರಗಿಸಿಕೊಳ್ಳಲಾಗಲಿಲ್ಲ. ಕಡೆಗೆ ಡಿಪ್ಲೊಮೊ ಕಾಲೇಜಿಗೆ ಸೇರಿದೆ. ಅಲ್ಲೂ ಎಡವಿದಾಗ ಡಿಗ್ರಿ ಕಾಲೇಜಿಗೆ ಶಿಫ್ಟ್ ಆದೆ. ಒಳ್ಳೆಯ ಹುಡುಗ ಎಂದು ಎಲ್ಲರಿಂದಲೂ ಕರೆಸಿಕೊಂಡಿದ್ದರೂ ವಿದ್ಯಾಭ್ಯಾಸದಲ್ಲಿ ಎಡವಿದಾಗಲೆಲ್ಲ ಪಪ್ಪನ ಕಣ್ಣಲ್ಲಿ ತಾತ್ಸಾರ ಹಣಕುತ್ತಿತ್ತೇ. ಒಟ್ಟಿನಲ್ಲಿ ಡಿಗ್ರಿ ಮುಗಿಸುವಾಗ ವಯಸ್ಸು 24 ಕಳೆದಿತ್ತು. ತಂದೆಯ ಫ್ಯಾಕ್ಟ್ರಿ ಸೇರಿದೆ. ಒಂದೆರಡು ವರ್ಷಗಳಲ್ಲಿ ರಾಧಿಕಾಳೊಡನೆ ಮದುವೆಯೂ ಆಯಿತು. ಹಳ್ಳಿಯಲ್ಲಿದ್ದ ರಾಧಿಕಾ ಡಿಗ್ರಿ ಮುಗಿಸಿಕೊಂಡು ಚಿಕ್ಕ ಕೆಲಸಕ್ಕೆ ಹೋಗುತ್ತಿದ್ದಳು. ಹಳ್ಳಿಯ ಹುಡುಗಿಯಾದರೂ ರಾಧಿಕಾ ಎಲ್ಲದರಲ್ಲೂ ಚುರುಕು. ಅತ್ತೆಯ ಮೆಚ್ಚಿನ ಸೊಸೆಯಾದಳು. ಫ್ಯಾಕ್ಟ್ರಿ ಕೆಲಸದಲ್ಲೂ ಆಸಕ್ತಿ ತೋರಿಸಿದಳು. ಪಪ್ಪ ನಿಧಾನವಾಗಿ ಫ್ಯಾಕ್ಟ್ರಿಯನ್ನು ನಮಗೆ ಬಿಟ್ಟುಕೊಟ್ಟರು.
ಅಮ್ಮ ತೀರಿಕೊಂಡರು. ಎಲ್ಲವೂ ಸರಿಯಾಗಿದ್ದಾಗಲೂ ರಾಧಿಕಾ ಆಗಾಗ ಆಡುತ್ತಿದ್ದ ಮಾತೊಂದು ನೆನಪಿಗೆ ಬಂತು. ಕರಣ್, ನಿಮ್ಮ ತಂದೆ ಫ್ಯಾಕ್ಟರಿಯನ್ನು ನೋಡಿಕೊಳ್ಳಲು ನಮಗೆ ಬಿಟ್ಟಿದ್ದಾರೆ ಸರಿ, ಆದರೆ ನಿಮಗೆ ತಿಂಗಳಿಗೆ ಸಂಬಳದ ತರಹ ಇಷ್ಟಂತ ಕೊಡುತ್ತಿದ್ದಾರೆ, ನಿಮ್ಮ ಹೆಸರಿನಲ್ಲಿ ಏನಿದೆ ಎನ್ನುತ್ತಿದ್ದಳು. ರಾಧಿ, ನನ್ನ ಅಪ್ಪಂದು ನನಗೆ ತಾನೇ, ಅವರಿಗೆ ನಾನಲ್ಲದೆ ಬೇರೆ ಯಾರಿದ್ದಾರೆ? ಪ್ರಾಪರ್ಟಿ ಎಲ್ಲ ನನ್ನ ಹೆಸರಿಗಿದ್ದರೇನು, ಪಪ್ಪನ ಹೆಸರಲ್ಲಿದ್ದರೇನು ಎಂದಾಗ, ಆದರೂ ಸ್ವಂತ ತಂದೆ ಅಲ್ವಲ್ಲ, ಕೈ ಎತ್ತಿದರೆ ಏನು ಮಾಡ್ತೀರಿ ಮರು ಸವಾಲು ಎಸೆಯುತ್ತಿದ್ದಳು. ತಲೆ ಗರ್ರನೆ ತಿರುಗಿತು. ಏನಾಗಿ ಹೋಯಿತು? ಇಷ್ಟು ಬೇಗ ತಂದೆ ವರ್ಷಗಳ ತಮ್ಮ ಸಂಬಂಧವನ್ನು ಕಡಿದುಕೊಂಡು ಬಿಟ್ಟರೆ? ಅದು ಅಷ್ಟು ಸುಲಭವೇ? ಹಾಂ, ರಾಧಿಕಾ ಒರಟು, ಸ್ವಲ್ಪ ಎದುರು ಮಾತಾಡಿರಬಹುದು. ಇಲ್ಲ, ಪಪ್ಪ ನಮ್ಮ ಮೇಲೆ ನಂಬಿಕೆ ಕಳೆದುಕೊಂಡು ತಮ್ಮ ಸ್ಥಾನವನ್ನು ಭದ್ರಪಡಿಸಿಕೊಳ್ಳಲು ಈ ತರಹ ಮಾತನಾಡಿರಬಹುದೇ? ರಾತ್ರಿ ಕೋಣೆ ಸೇರುತ್ತಿದ್ದಂತೆ ರಾಧಿಕಾ ಕೆಂಡಾಮಂಡಲವಾಗಿದ್ದಳು. ನೋಡಿ, ನಿಮ್ಮ ತಂದೆಗೆ ಎಷ್ಟೊಂದು ಪೊಗರು, ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದ್ದಾರೆ. ನಾವಿಲ್ಲದೆ ಫ್ಯಾಕ್ಟ್ರಿ ಹೇಗೆ ನಡೆಯುತ್ತದೆ ನೋಡ್ತೇನೆ. ಈಗೀಗ ವರ್ಕರ್ಸ್ ಪ್ರಾಬ್ಲಮ್ ಅಂತೂ ಮಿತಿಮೀರಿದೆ. ಸ್ವಲ್ಪ ದಿನ ನಮ್ಮ ಹಳ್ಳಿಯಲ್ಲಿ ಇದ್ದು ಬರೋಣ. 15 ದಿವಸಗಳಲ್ಲಿ ನಮ್ಮನ್ನು ಕರೆಸದಿದ್ದರೆ ಕೇಳಿ. ಏನೋ ವಯಸ್ಸಾದ ಪಪ್ಪ ಒಂಟಿತನದಿಂದ ಹೀಗೆ ಮಾತಾಡಿರಬಹುದು ಎಂದು ಎಷ್ಟು ಸಮಾಧಾನಪಡಿಸಿದರೂ ಇಲ್ಲೇ ಇದ್ದರೆ ನಾವು ತಿಂಗಳ ಸಂಬಳ ಹಿಡಿಯುವ ಕೆಲಸದವರಂತೆಯೇ ಅವಳೆಂದಾಗ ಅದು ಹೌದೆನಿಸಿತು. ಬೆಳಗ್ಗೆ ಪಪ್ಪ ಸ್ವಲ್ಪ ದಿವಸ ನಾನು ರಾಧಿಕಾಳೊಡನೆ ಹಳ್ಳಿಯಲ್ಲಿದ್ದು ಬರ್ತೇನೆ ಎಂದಾಗ ಪಪ್ಪ ಹೋಂಗುಟ್ಟಿದರು. ಬೇಡವೆನ್ನುವರೆಂದುಕೊಂಡಿದ್ದೆ, ಆದರೆ ಹಾಗಾಗಲಿಲ್ಲ. ಪೋರ್ಟಿಕೋದಲ್ಲಿ ಕೂತು ನಾವು ಗೇಟು ದಾಟಿ ಹೋಗುವುದನ್ನೇ ನೋಡುತ್ತಾ ಕುಳಿತಿದ್ದರು. ದಿನಗಳು ವಾರಗಳಾದವು, ತಿಂಗಳುಗಳಾದವು, 8-10 ತಿಂಗಳೂ ಕಳೆದವು. ತಂದೆಯ ಫೋನು ಇವತ್ತು ಬರುತ್ತೆ ನಾಳೆ ಬರುತ್ತೆ ಎಂದು ಕಾದು ಕಾದು ಹಳ್ಳಿಯ ವಾತಾವರಣಕ್ಕೆ ಹೊಂದಿಕೊಳ್ಳತೊಡಗಿದೆ. ಅತ್ತಲಿಂದ ಯಾವ ಸುದ್ದಿಯೂ ಇಲ್ಲ. ಕಡೆಗೆ ತಡೆಯದೆ ತಂದೆಗೆ ಫೋನ್ ಮಾಡಿದೆ. ನಂಬರ್ ಅಸ್ತಿತ್ವದಲ್ಲಿಲ್ಲ ಎನ್ನುವ ಮೆಸೇಜ್ ಬಂತು. ಇಬ್ಬರಿಗೂ ಬೆಂಗಳೂರಿಗೆ ಬಂದಿದ್ದರೆ ಸಾಕಿತ್ತು. ಆದರೇಕೋ ನಾವಾಗಿಯೇ ಅಲ್ಲಿಗೆ ಹೋಗಲು ಹಮ್ಮು ಬಿಡದು. ಒಂದು ಸಂಜೆ ಅನಾಮಧೇಯ ಕರೆಯೊಂದು ಮೊಬೈಲ್ಗೆ ಬಂತು. ಮೊದಲು ಸ್ವರದ ಗುರುತು ಹಿಡಿಯಲಿಲ್ಲ. ನಾನು ಕಣೋ ಗಿರಿಧರ್ ಭೋಸ್ಲೆ, ಇಷ್ಟು ಬೇಗ ನನ್ನ ಸ್ವರ ಮರ್ತುಬಿಟ್ಯಾ ಎಂದಾಗ ಕುಮ್ಟಿ ಬೀಳುವಂತಾಯಿತು. ಹೇಗಿದ್ದೀರಿ ಪಪ್ಪ ಎಂದೆ. ಫೈನ್ ಫೈನ್, ನೆಕ್ಸ್ಟ್ ಸಂಡೇ ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ, ಗಣಹೋಮ ಇಟ್ಕೊಂಡಿದ್ದೀನಿ, ನೀವಿಬ್ಬರೂ ಬನ್ನಿ ಎಂದರು. ಭಾನುವಾರ ಇಷ್ಟು ದಿನ ದೂರವಾಗಿದ್ದ ನನ್ನದೇ ಮನೆಗೆ ರಾಧಿಕಾಳೊಡನೆ ಹೊರಟೆ. ಮನೆಯೊಳಗೆ ಅಡಿ ಇರಿಸುತ್ತಿದ್ದಂತೆ ಹಲವು ಮುಖಗಳು ಕಾಣಿಸಿದವು. ಕೆಲವು ಪರಿಚಿತ, ಕೆಲವು ಅಪರಿಚಿತ. ಎಲ್ಲರೂ ವಿಚಿತ್ರವಾಗಿ ನನ್ನನ್ನೇ ನೋಡುತ್ತಿದ್ದಾರೆ ಎನಿಸಿತು.
ದೇವರ ಕೋಣೆಯತ್ತ ನಡೆದೆ. ಅಲ್ಲಿ ಗಟ್ಟಿಯಾಗಿ ಮಂತ್ರ ಹೇಳುತ್ತಿರುವ ಭಟ್ಟರು, ಪೂಜೆ ಮಾಡುತ್ತಿರುವ ಪಪ್ಪ ಕಾಣಿಸಿದರು. ಪಪ್ಪನೊಟ್ಟಿಗೆ ಹೆಂಗಸರೊಬ್ಬರು ಕುಳಿತಿದ್ದರು. ಮುಖ ಕಾಣಿಸಲಿಲ್ಲ. ವಿಷಯ ಊಹೆಗೆ ಮೀರಿದೆ ಎನಿಸಿತು. ಮಂಗಳಾರತಿ ಮುಗಿಯುತ್ತಿದ್ದಂತೆ ಪಪ್ಪ ಮತ್ತು ಆ ಹೆಂಗಸು ಎದ್ದು ನಿಂತರು. ಮುಖ ಕಾಣಿಸಿತು. ಮಧ್ಯವಯಸ್ಸಿನ ಹೆಂಗಸು. ಪಪ್ಪ ನನ್ನತ್ತ ಬಂದವರೇ, ಈವಾಗ ಬಂದ್ಯಾ ಕರಣ್? ಇವಳು ಸವಿತಾ. 6-7 ತಿಂಗಳ ಹಿಂದೆ ಮದುವೆಯಾದೆ. ಪಾಪದವಳು. ನನಗೆ ಗೊತ್ತು ಇವಳನ್ನು ನೀನು ಅಮ್ಮನಾಗಿ ಸ್ವೀಕರಿಸುವುದು ಕಷ್ಟ ಎಂದು. ಇರಲಿ, ಚಿಕ್ಕಮ್ಮನಾಗಿ ಗೌರವಿಸು ಎಂದರು. ಉತ್ತರಿಸಲು ನನ್ನಲ್ಲಿ ಪದಗಳಿರಲಿಲ್ಲ. ಸಂಜೆ ಪಪ್ಪ ನನ್ನ ಕೈಯಲ್ಲಿ ಕವರೊಂದನ್ನು ಇಡುತ್ತಾ, ಯಾರಿಗೂ ನಾನು ಅನ್ಯಾಯ ಮಾಡಲಾರೆ. ಪೇಟೆ ಬೀದಿಯಲ್ಲಿರುವ 3-4 ಅಂಗಡಿಗಳನ್ನು ನಿನ್ನ ಹೆಸರಿಗೆ ಮಾಡಿದ್ದೇನೆ. ಅದರಿಂದ ಬಾಡಿಗೆ ಸಾಕಷ್ಟು ಬರುತ್ತದೆ. ಇನ್ನು ಹೆಚ್ಚು ಟೆನ್ಷನ್ ತೆಗೆದುಕೊಳ್ಳಲಾರೆ. ಸವಿತಾಳಿಗೀಗ 4 ತುಂಬಿ 5 ತಿಂಗಳು. ನೀವು ಇಷ್ಟವಿದ್ದರೆ ನಮ್ಮೊಡನಿರಬಹುದು, ಇಲ್ಲ. ಅಷ್ಟು ಕೇಳಿಸಿಕೊಂಡ ಮೇಲೆ ಇನ್ನು ಅಲ್ಲಿರಲಾದೀತೆ? ಪಪ್ಪ ಕೊಟ್ಟ ಭಿಕ್ಷೆಯನ್ನು ಸ್ವೀಕರಿಸಿ ನಾನು ರಾಧಿಕಾ ಅಲ್ಲಿಂದ ಹೊರಟೆವು. ಇದಾಗಿತ್ತು ಗೀತಾ ಕುಂದಾಪುರರವರು ಬರೆದಿರುವ ಕಥೆ ನೆರಳಿನಲ್ಲಿ ಕಂಡ ಮುಖ.
ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.